ಇವತ್ತು ಬೆಳಗ್ಗೆ ಬಂದೆ ನಮ್ಮ ಅಮ್ಮನ ಮನೆಗೆ. ನಮ್ಮಮ್ಮ ಅಲ್ಲೇ ಪೂಜೆ.
ನಾನು ನೋಡಕ್ಕೆ ಟಿವಿಗೆ ಹೆಂಗೆ ಬಂದೆ.
ಬಾ ಬಾ ಬಾ. ಅಂದರೆ ಸೀತಾಫಲ ಇವ್ರ ಕಡೆ ಅದೇನೋ ಕಾಡು ಹಲಸಿನ ಹಣ್ಣು, ಕಾಡು ಹಲಸಿನ ಹಣ್ಣು. Hi hello, welcome back to my YouTube channel. ನಾನು ನಿಮ್ಮ ಪವಿತ್ರ ಹರೀಶ್ ಮಾತಾಡ್ತಾ ಇರೋದು. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಇವತ್ತು ಬೆಳಗ್ಗೆ ಬಂದೆ ನಮ್ಮ ಅಮ್ಮನ ಮನೆಗೆ. ನಮ್ಮಮ್ಮ ಅಲ್ಲೇ ಪೂಜೆ ಮಾಡ್ತವ್ರೆ. ನನ್ನ ಮಗ ತಿಂಡಿ ತಿಂತವನೆ. ನಾನು ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಮತ್ತು ನಾಳೆ ಏನೇನಾಗುತ್ತೆ ಅನ್ನೋದು ತೋರಿಸ್ತೀನಿ. ನಾಳೆ ಊರಿಗೆ ಬೇರೆ ಹೋಗಬೇಕು. ಹಂಗಾಗಿ ಇವತ್ತಿನ ವ್ಲಾಗಲ್ಲಿ ಇವತ್ತು ಹೇಗೆ ನಾವು ಗೌರಿ ಪೂಜೆ ಮಾಡ್ತೀವಿ ಅನ್ನೋದು ಮತ್ತು ನಾಳೆ ಊರಿಗೆ ಹೋಗೋದು. ಇಲ್ಲ ಲಾಂಗ್ ಆದರೆ ಪಾರ್ಟ್ 2 ಪಾರ್ಟ್ 1 ಅಂತ ಬಿಡ್ತೀನಿ. ಶಾರ್ಟ್ ಆದರೆ ಎರಡು ದಿನದ್ದು, ಶನಿವಾರ ಭಾನುವಾರದ್ದು 2 ದಿನದ್ದು ಇದೊಂದೇ ಲಾಗಲ್ಲಿ ಹಾಕ್ತೀನಿ. ಇವಾಗ ನಮ್ಮಮ್ಮ ಪೂಜೆ ಮಾಡ್ತವ್ರೆ, ನಾನು ಸ್ವಲ್ಪ ಅಡುಗೆಗೆ ಪ್ರಿಪ್ರೇಷನ್ ಮಾಡ್ಕೊತೀನಿ. ನೋಡೋಣ ಇವತ್ತಿನ ಡೇ ಹೇಗೋಗುತ್ತೆ ಅಂತ. Let's go. ಒಬ್ಬಿಟ್ಟು ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ವಿ. ಅಮ್ಮ ಇದ್ರಲ್ಲಿ ಹಾಕ್ಲಾ ಒಬ್ಬಿಟ್ಟಿಗೆ? ಸಾಕಾ?
ಹಾಕಿ ಇನ್ನು ಒಂದೂವರೆ ಹಾಕು, ಅವ್ರಿಗೂ ಕೊಡ್ಬೇಕಲ್ಲ.
ಒಂದೂವರೆ ಹಾಕ್ಲಾ? ನಿಮ್ಮಲ್ಲೆಲ್ಲ ಹಬ್ಬ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಂದೂವರೆ ಲೋಟ ಹಾಕ್ಲಾ? ಹಾಂ.
ಸಾಕು.
ಒಂದು. ಅರ್ಧ.
ಅಮ್ಮ ನೀರು ಕೊಡು.
ಬಾರಪ್ಪ ಇಲ್ಲಿ. ಲೋಟ ತಗೊಂಬಾ.
ತೊಳ್ಕೊಂಡು ಬರ್ತೀನಿ.
ನೀನು ತಿಳ್ಕೊ ಮಾತ್ರ ಬಿಸಿ ಇಡ್ಲಿ ಕೂಡ ಕಟ್ಟಿ.
ನಾನು ನೋಡಕ್ಕೆ ಟಿವಿಗೆ ಹೆಂಗೆ ಬಂದೆ.
ಬಾ ಬಾ ಬಾ.
ಇಲ್ಲ.
ಕಾಫಿ ಕುಡಿ. ಹಾಂ.
ಬಿಸಿ ಇಡ್ಲಿ ಕೂಡ ತಿನ್ಕೊ.
ಈಗ ನಮ್ಮಮ್ಮ ದೇವ್ರ ಪೂಜೆ ಎಲ್ಲ ಮಾಡಿ ಆಚೆಗೆ ಬಂದಿದ್ದಾರೆ. ಮಿನಿಮಮ್ 3 ಅವರ್ ಬೇಕು ಪೂಜೆ ಮಾಡೋಕ್ಕೆ. ನಮ್ಮಮ್ಮ ದೇವ್ರ ಮನೆಗೆ ಹೋದರೆ 3 ಅವರ್ ಬೇಕೇ ಬೇಕು ಪೂಜೆ ಮಾಡಿ ಆಚೆಗೆ ಬರೋಕ್ಕೆ. ದೇವರೇ ಸಾಕು ನನ್ನ ಬಿಡು ಅನ್ನೋ ಲೆವೆಲ್ಲಿಗೆ ನಮ್ಮಮ್ಮ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ. ಪೂಜೆ ಎಲ್ಲ ಮುಗಿಸ್ಕೊಂಡ್ರು. ದೇವ್ರ ಮನೆ ಈ ಥರ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ, ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಅದಾದಮೇಲೆ ನಾನು ಅಡುಗೆ ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದೆ. ಒಬ್ಬಟ್ಟೊಂದು ಬ್ಯಾಲೆನ್ಸ್ ಇತ್ತು, ಅದು ಅಮ್ಮ ಬಂದು ಮಾಡಿದ್ರು. ಯಾಕಂದರೆ ನಂಗೆ ಒಬ್ಬಟ್ಟು ಮಾಡೋಕ್ಕೆ ಬರಲ್ಲ, ಅಂದರೆ ಈಗೀಗ ಕಲಿತಾ ಇದ್ದೀನಿ, ಅದು ಆದ್ರೂ ಅಷ್ಟೊಂದು ನೀಟಾಗಿ ಬರಲ್ಲ. ಒಬ್ಬಟ್ಟು ಏನಾರ ಹಂಚ್ ಮೇಲೆ ಹಾಕಿದ್ರೆ ಕಿತ್ತೋಗ್ಬಿಡುತ್ತೆ. ನನ್ನ ವಾಯ್ಸು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಈ ಬ್ಯಾಕ್ಗ್ರೌಂಡಲ್ಲಿ ಏನೋ ಮನೆದು ವರ್ಕ್ ನಡೀತಿದೆ, ಹಂಗಾಗಿ ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಬಂದೇ ಬರುತ್ತೆ. ಒಬ್ಬಟ್ಟದೇ ಹೇಳ್ತಿದ್ದೆ ಅಲ್ಲ, ನಂಗೆ ಒಬ್ಬಟ್ಟು ಅಷ್ಟೊಂದು ನೀಟಾಗಿ ಅಂದರೆ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊತೀನಿ, ತಟ್ಟಿ ಹಂಚ್ ಮೇಲೆ ಹಾಕಿ ಎತ್ತೋಷ್ಟರಲ್ಲಿ ಕಿತ್ತೋಗ್ಬಿಡುತ್ತೆ. ಹಂಗಾಗಿ ನಾನು ಒಬ್ಬಟ್ಟು ಮಾಡೋ ರಿಸ್ಕ್ ಎಲ್ಲ ತೊಗೊಳಲ್ಲ. ಇನ್ನು ಆಲ್ಮೋಸ್ಟ್ ಅಡುಗೆ ಎಲ್ಲ ಮಾಡಿ ಮುಗಿಸಿದ್ದೆ ನಾನು. ನಮ್ಮಮ್ಮ ಬಂದು ಒಬ್ಬಟ್ಟು ಮಾಡಿದ್ರು. ಆಮೇಲೆ ನಿಮ್ಮ ಮನೇಲಿ ಹೇಗೆ ಹಬ್ಬ ನಡೀತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಲ್ಮೋಸ್ಟು ತುಂಬ ಹಳೆ ವೀಡಿಯೋ ಆಗೋಯ್ತಿದ್ದು, ಏನು ಮಾಡೋಕ್ಕಾಗಲ್ಲ, ಟೈಮ್ ಇಲ್ಲ ಹಂಗಾಗಿ. ಅದಾದಮೇಲೆ ಅಮ್ಮ ಬಂದು ಒಬ್ಬಟ್ಟೆಲ್ಲ ಮಾಡಿದ್ರು. ಅವ್ರು ಚೆನ್ನಾಗಿ ಮಾಡ್ತಾರೆ, ನನಗೆ ಇವಾಗ ಇವಾಗ ಕಲಿತಾ ಇದ್ದೀನಿ, ನೋಡುವ ಮುಂದೆ ಹೆಂಗೆ ಮಾಡ್ತೀನಿ ಅಂತ. ಒಂದು ಸತಿ ಒಬ್ಬಟ್ಟು ಮಾಡೋದು ವ್ಲಾಗ್ ಮಾಡ್ತೀನಿ. ಇವಾಗ ನೋಡಿ ಏನೇನು ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಒಬ್ಬಟ್ಟು, ಆಮೇಲೆ ಹೆಸ್ರುಬೇಳೆ, ಕಾಳುಗೊಜ್ಜು, ಆಮೇಲೆ ಸಾಂಬಾರು, ರಸಮ್ಮು, ಒಬ್ಬಟ್ಟಿಗೆ ಕಾಯಿ ಹಾಲು, ಆಮೇಲೆ ಇದು ಏನು ಕಡಲೆಕಾಳು ಉಸ್ಲಿ, ಇದೆಲ್ಲ ಮಾಡಿದ್ವಿ. ಎಲ್ಲರ ಮನೇಲೂ ಮಾಡಿರ್ತಾರೆ, ನಮ್ಮ ಮನೆಯಲ್ಲಿ ನಾನು ಮಾಡಿದ್ದು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ, ಸ್ವಲ್ಪ ಬಿಲ್ಡಪ್ ತೊಗೊಳ್ಳೋಣ ಅಂತ. ಇದೆಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ಮಧ್ಯಾಹ್ನ ಆಯಿತು. ನಾವು ರೆಡಿಯಾಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೋಗೋಷ್ಟರಲ್ಲಿ ದೇವಸ್ಥಾನಕ್ಕೆ ಸಂಜೆ ಆಲ್ಮೋಸ್ಟು ಒಂದು 5, 5:30 ಆಗೋಗಿತ್ತು. ರೆಡಿಯಾಗಿ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನದಲ್ಲಿ ಆಮೇಲೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಮಡ್ಲಕ್ಕಿ ಕೊಟ್ಟು ನಾವು ಮನೆಗೆ ರಿಟರ್ನ್ ಆದ್ವಿ. ರಿಟರ್ನ್ ಆಗಿದ ತಕ್ಷಣ ಸ್ವಲ್ಪ ಅಮ್ಮಂಗೆ ಹುಷಾರಿಲ್ದಂಗೆ ಆಯಿತು. ಹಂಗಾಗಿ ನಾನು ನೈಟು ಜಾಸ್ತಿ ಏನು ಲಾಗ್ ಮಾಡಲಿಲ್ಲ, ಬರೀ ದೇವಸ್ಥಾನದಲ್ಲಿ ಏನೇನು ಪೂಜೆ ಎಲ್ಲ ಮುಗಿಸ್ಕೊಂಡ್ವು ಅಷ್ಟೇ ಮಾಡೋಕ್ಕಾಗಿದ್ದು. ಪಾಪ ಅದು ನನ್ನ ಮಗ ತೆಕ್ಕೊಟ್ಟ, ತೆಗಿಯೋ ತೆಗಿಯೋ ವೀಡಿಯೋ ಮಾಡು ಅಂತ ಹೇಳಿ ಅವನ ಹತ್ರ ವೀಡಿಯೋ ಮಾಡಿಸ್ಕೊಂಡೆ. ಎಷ್ಟು ಒಂದು 2-3 ಕ್ಯಾಪ್ಚರ್ ಅಷ್ಟೇ ಅವ್ನು ಮಾಡಿದ್ದು. ಅದಾದಮೇಲೆ ಅವನು ಆಟ ಆಡೋಕೆ ಹೋಗ್ಬಿಟ್ಟ. ಹಂಗಾಗಿ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ನಾನು ಮನೆಗೂ ಬಂದು ವೀಡಿಯೋನೂ ಮಾಡಲಿಲ್ಲ.
Hi, very good morning. ಹಬ್ಬ ಎಲ್ಲ ಚೆನ್ನಾಗಾಯ್ತಾ? ನಾನು ನಿನ್ನೆ ದೇವಸ್ಥಾನದಲ್ಲಿ ಲಾಗ್ ಮಾಡಿದ್ದು, ಆಮೇಲೆ ಮನೆಗೆ ಬಂದ್ಮೇಲೆ ಲಾಗ್ ಮಾಡೋಕ್ಕಾಗಲಿಲ್ಲ. ನಮ್ಮ ಅಮ್ಮಂಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಆಮೇಲೆ ನಮ್ಮ ಮನೆಯವರು ಬಂದರು ರಾತ್ರಿ, ಎಲ್ಲ ಊಟ ಮಾಡಿ ಮಲ್ಕೊಂಡ್ಬಿಟ್ವಿ. ಇವಾಗ ನಮ್ಮ ರಿಲೇಷನ್ ಮನೆಗೆ ಹೋಗ್ತಾ ಇದೀವಿ. ಹರಿಯವರ ಅಜ್ಜಿ ಅಲ್ಲಿದ್ದಾರೆ, ಅವ್ರನ್ನ ಹಂಗೆ ಕರ್ಕೊಂಡು ಊರಿಗೆ ಹೊರಡ್ಬೇಕು. ಹಂಗಾಗಿ ಬೇಗ ಬೇಗ ರೆಡಿಯಾಗಿ ಬೆಳಗ್ಗೆಯಿಂದ ವಿಡಿಯೋ ಮಾಡೋಕ್ಕೂ ಆಗ್ಲಿಲ್ಲ.
ಬೇಗ ಬೇಗ ರೆಡಿಯಾಗಿ ಇವಾಗ ಕಾರಲ್ಲಿ ಅಜ್ಜಿನ ಕರ್ಕೊಂಡು ಊರಿಗೆ ಹೋಗ್ಬೇಕು, ಹೋಗ್ತಾ ಇದೀವಿ. ಈ ನೋಡೋಣ, ನಿನ್ನೆದು ಲಾಗ್ ಮಾಡ್ತೀನಿ ಹಿಂದೆ ಆಗ್ಲೇ ಇಲ್ಲ, ಇವತ್ತು ಊರಿಗೆ ಹೋಗೋದೆಲ್ಲ ಲಾಗ್ ಮಾಡಾಕ್ತೀನಿ, ಎಷ್ಟಾಗುತ್ತೋ ಅಷ್ಟು. ಓಕೆ, ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ. Done done done. ಇವಾಗ ಹರಿಯೋರ ಅತ್ತೆ ಮನೆ ಈಗ ಹರಿಯೋರ ಅತ್ತೆ ಮನೆಯಿಂದ ಅಜ್ಜಿನ ಕರ್ಕೊಂಡು ಊರಿಗೆ ಹೋಗ್ತಾ ಇದೀವಿ. ಅಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ, ಸ್ವಲ್ಪ ಮಾತಾಡ್ತಿದ್ವಲ್ಲ ಹಂಗಾಗಿ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಈಗ ಅಜ್ಜಿನ ಕರ್ಕೊಂಡು ಊರಿಗೆ ಚೈ ಅಂತ ಹೋಗ್ತಾ ಇದೀವಿ.
ಅಪ್ಪ, ಈ ತರ ಸ್ಪಾಯ್ಲರ್ ಹಾಕ್ಬೋದು.
ಊರಿಗೆ ಹೋದ್ಮೇಲೆ ಸಿಗ್ತೀವಿ. ಊರಿಗೆ ಹೋಗೋ ದಾರಿಲಿ ಮೇನ್ ರೋಡಲ್ಲೇನೆ ಹಾಲಿಂದು ಲಾರಿ ಆಕ್ಸಿಡೆಂಟ್ ಆಗಿ ದಬಾಕೊಂಡ್ಬಿಟ್ಟಿತ್ತು. ಎಷ್ಟೊಂದು ಹಾಲು ವೇಸ್ಟ್ ಆಗ್ತಿತ್ತು ಅಂದರೆ ಹೊಟ್ಟೆ ಎಲ್ಲ ಉರಿತಿತ್ತು ಅದು ನೋಡಿ.
ನಿಧಾನಕ್ಕೆ ಬಿಟ್ಬಿಡು.
ತೋಟದ ಹತ್ರಕ್ಕೆ ಹೋಗ್ತಾ ಇದ್ವಿ, ಆಗಲೇ ಬಂದ್ವಿ ಮನೆಗೆ. ಸ್ವಲ್ಪ ಹೊತ್ತ ಎಲ್ಲ ಮಾತಾಡಿಕೊಂಡು ಕೂತು ಒಂದು ಸ್ವಲ್ಪ ಊಟ ತಿನ್ಕೊಂಡು ಈಗ ತೋಟದ ಹತ್ರ ಹೋಗ್ತಾ ಇದ್ವಿ. ತೋಟದ ಹತ್ರ ಹೋಗಿ ಸ್ವಲ್ಪ ಅಲ್ಲೇನಿರುತ್ತೆ ಅದನ್ನೆಲ್ಲ ಗೆಣಸಮ್ಮ.
ಹಾ, ಗೆಣಸು.
ಹಾಂ,
ಗೆಣಸು ಕೇಳ್ಬೇಕು ಹೋಗೀಗ. ಬನ್ನಿ, ಗೆಣಸು ಕೇಳ್ತೀವಿ ಬನ್ನಿ ಕಿತ್ಕೊಂಡೋಗಿ.
ಗೆಣಸು ಕಾಡು ಹಳಸ್ನೆ ಹಣ್ಣು ಅಂದರೆ ಸೀತಾಫಲ.
ಕಾಡನ್ಸ್ ಹಣ್ಣು.
ಇವ್ರ ಕಡೆ ಅದೇನೋ ಕಾಡು ಹಳಸ್ನೆ ಹಣ್ಣು ಕಾಡು ಹಳಸ್ನೆ ಹಣ್ಣು ಅಂತಾರೆ. ನನಗೆ ಸ್ಟಾರ್ಟಿಂಗು ಕಾಡು ಹಳಸ್ನೆ ಹಣ್ಣು ಅಂದರೆ ಏನದು ಕಾಡಲ್ಲಿ ಬೆಳೆಯುತ್ತಾ ಅಂದ್ಕೊಂಡಿದ್ದೆ. ಆಮೇಲೆ ನೋಡಿದ್ರೆ ಸೀತಾಫಲ ಅದು. ಸರ್ಪ್ರೈಸ್ ಆಗೋಯ್ತದು ನೋಡಿ. ಎಂತ ಗೆಣಸು ಮತ್ತು ಕಾಡು ಹಳಸ್ನೆ ಹಣ್ಣು, ಅದು ಸಾರಿ ಏನು ಸೀತಾಫಲ. ಆಮೇಲೆ ಸ್ವಲ್ಪ ಶುಂಠಿ ಬೆಳೆದಿದ್ದಾರಂತೆ, ಶುಂಠಿ ಅದನ್ನೆಲ್ಲ ನೋಡಿಕೊಂಡು ಒಂದು ಸ್ವಲ್ಪ ರೀಲ್ಸ್ ಮಾಡಿಕೊಂಡು ಒಂದೆರಡು ಫೋಟೋ ತೆಕ್ಕೊಂಡು ಅವನ್ನೆಲ್ಲ ಕಿತ್ಕೊಂಡು ಬರೋದು ಅಷ್ಟೇ ಗಾಯ್ಸ್. ಇವಾಗ ಅಷ್ಟೇ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಂಗೆ. ಇದು ನಮ್ಮ ಗೆಣಸಿನ ತೋಟ. ನಮ್ಮ ಮನೆಯವ್ರು ನೋಡಿ ಗೆಣಸನ್ನ ತೆಗಿತಾ ಇದ್ದಾರೆ.
ಸೀಗೆಣ್ಸಲ್ಲ ಅಪ್ಪು?
ಹ್ಞೂ
ಸೀಗೆಣ್ಸ್ ಯಾರಾರ ಗೆಣಸ್ಬೇಕು ಅಂದರೆ ನಮ್ಮ ಮನೆಯವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನೀಟಾಗಿ ತೆಕ್ಕೊಡ್ತಾರೆ
ಹ್ಞೂ.
ಅಲ್ವಾ?
ನೋಡಿ ಇಲ್ಲಿ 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 ನೋಡಿ ಇಲ್ಲಿ ಗೆಣಸು.
ಏನು ಗೆಣಸು? ವಾವ್, ಬಂದೇ ಇರು. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಈ ಥರ ಸಿಹಿ ಗೆಣಸಿಂದು ಗಿಡ ನೋಡ್ತಾ ಇರೋದು. ಗಿಡನ ಏನಿದು?
ಅಂಬು ಅಂಬು ಅಂಬಲಿ ಗೆಣಸು ಬರುತ್ತೆ.
ಹೌದಾ? ನಾನು ನೋಡೇ ಇರಲಿಲ್ಲ. ಫಸ್ಟ್ ಟೈಮ್ ನಾನು ಸಿಹಿ ಗೆಣಸನ್ನ ಗಿಡ ನೋಡ್ತಾ ಇರೋದು. ಅಂಬ ಗಿಡನ ಇದು?
ಅಂಬು.
ಅಂಬು.
ಹ್ಞೂ.
ಮನೆಗೆ
ಹಾಂ,
ತಗೊಂಡು ಹೋಗ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡು ತಿನ್ಕೊಂಬಿಡೋದೆ.
ಹಿಂಗಿರುತ್ತೆ ನೋಡು.
ಚೆನ್ನಾಯ್ತಲ್ಲ ಅಮ್ಮ? ಒರೆಸ್ಕೊಡು, ನಾನು ತಿಂತೀನಿ. ಗೆಣಸೆಲ್ಲ ಕಿತ್ತಿದ್ದಾಯ್ತು. ಈಗ ನೆಕ್ಸ್ಟ್ ಏನಪ್ಪು? ಏನಾರು ಒಂಚೂರು ಹೇಳು ರೀ ನಿಮ್ಮ ತೋಟದ ಬಗ್ಗೆ.
ಈಗ ಗೆಣಸು ಕಿತ್ಕೊಟ್ನಾ ತಿಂತಾ ಇದೆಯಾ? ಚೆನ್ನಾಗಾಯ್ತಾ?
ಚೆನ್ನಾಗಿದೆ. ನೆಕ್ಸ್ಟ್ ಫ್ರೆಶ್ ಆಗಿ ಕಿತ್ತು ಇಲ್ಲೇ ತೊಳೆದು ತಿಂತಾ ಇರೋದು.
ಫ್ರೆಶ್ ಆಗಿ ಕಿತ್ಕೊಟ್ಟಿರೋದು.
ನೆಕ್ಸ್ಟ್ ಏನು?
ನೆಕ್ಸ್ಟ್ ಮೆಣಸಿನ್ಕಾಯಿ ಅವೆ, ಕಿತ್ಕೊಡ್ತೀನಿ ಬಾ ಒಗ್ಗರಣೆ ಹಾಕೋಕ್ಕೆ.
ಒಗ್ಗರಣೆ ಹಾಕೋಕ್ಕೆ.
ಸಣ್ಣ ಸಣ್ಣ ಟೊಮೊಟೊ ಅವೆ.
ಸಾಂಬಾರು ಮಾಡೋಕ್ಕೆ ಸಕ್ಕತ್ತಾಗಿರುತ್ತೆ ಸಣ್ಣ ಸಣ್ಣ ಟೊಮೊಟೊದಲ್ಲಿ ಸಾಂಬಾರು ಮಾಡಿದ್ರೆ.
ಹ್ಞೂ. ಆಮೇಲೆ ಶುಂಠಿ ಶುಂಠಿ ಹಾಕ್ಕೊಡ್ತೀನಿ ನಿನಗೆ.
ಆಮೇಲೆ ಸೀತಾಫಲ,
ಸೀತಾಫಲ ಇಲ್ಲ ತೋರ್ಸು ಇಲ್ಲಿ.
ಇಲ್ಲಿ ಸೀತಾಫಲ
ಅಲ್ಲಿ ಕಿತ್ಕೊಂಡಿದ್ದೀನಲ್ಲ.
ಒಂದು.
ಸೋರೆಕಾಯಿ
ಸೋರೆಕಾಯಿ, ಸೋರೆಕಾಯಿ ತಗೊಳ್ಳಿ.
ಬಾ, ಮೆಣಸಿನ್ಕಾಯಿ ಕಿತ್ಕೊಡ್ತೀನಿ ನೋಡ್ರಿ.
ಹಳಸಿನ್ಕಾಯ,
ಮೆಣಸಿನ್ಕಾಯಿ ಬಿಟ್ಕೊಂಡು ಬಂದಿದ್ದೀನಿ.
ಹಳಸಿನ್ಕಾಯ,
ಮೆಣಸಿನ್ಕಾಯಿ
ಮೆಣಸಿನ್ಕಾಯಿ ಇದು ಅಪ್ಪು, ಅದು ಅರಿಯ.
ಹೌದಾ? ಮೆಣಸಿನ್ಕಾಯಿ ಇನ್ನೂ ತೊಗರಿಕಾಯಿ ಬಂದಿಲ್ಲ, ತೊಗರಿಕಾಯಿ ಬರುತ್ತಿದ್ದು.
ಮೆಣಸಿನ್ಕಾಯಿ. ತೊಗರಿಕಾಯಿ ಗಿಡ ಹಾಕಿದ್ದಾರೆ, ಇನ್ನೂ ಬಂದಿಲ್ಲ ಅದು.
ಇದು ಬಂದು ಅಡಿಕೆ, ಅಡಿಕೆ ಮರ.
ಅದು ಗೊತ್ತು, ಅದು ಗೊತ್ತು,
ಅದು ಪಪ್ಪಾಯಿ ನೋಡಿ, ಇದು ಪಪ್ಪಾಯಿ.
ಗೊತ್ತು. ಇವರು ನನ್ನ ಆಡ್ಕೊಳ್ಳೋದು ಗಾಯ್ಸ್, ಏನ್ ಗೊತ್ತಾ, ನನ್ಗೆ ಅಷ್ಟಾಗಿ ಈ ತೋಟದಲ್ಲಿ ಏನೇನು ಬೆಳೆಯೋದು ಮತ್ತೆ ಬೆಳೆದಿರೋ ಗಿಡ ಎಲ್ಲ ಸಾಮಾನ್ಯವಾಗಿ ನಾನು ನೋಡಿಲ್ಲ.
ಇನ್ನು
ಹುಟ್ಟಿ ಬೆಳೆದಿದ್ದೆಲ್ಲ Bangalore ಲ್ಲೇ ಅಲ್ವಾ, ಹಂಗಾಗಿ ಇವರು ನನ್ನ ಆಡ್ಕೊಳ್ಳೋದು. ಇದು ಪಪಾಯ, ಇದು ನಾನೇನು ತೆಂಗಿನ ಮರ, ಅಡಿಕೆ ಮರ ಅಂತ. ಕೆಲವೊಂದು ಗೊತ್ತಿಲ್ಲ, ಕ್ಲಿಯರಾಗಿ ಹೇಳ್ತೀನಿ. ನನ್ಗೆ ಅಷ್ಟು ಹಳ್ಳಿ ಜೀವನ, ಆಮೇಲೆ ಏನೇನು ಬೆಳೀತಾರೆ, ಅದು ಹೆಂಗೆ ಯಾವ್ಯಾವ ಗಿಡದಲ್ಲಿ ಬೆಳೆಯುತ್ತೆ ಅನ್ನೋದು ಅಷ್ಟೊಂದು ಗೊತ್ತಿಲ್ಲ. ನಂಗೆ ಗೊತ್ತಿಲ್ದಿರೋದನ್ನ ನಾನು ಮದುವೆ ಆದಮೇಲೆ ಆಲ್ಮೋಸ್ಟು ನೋಡಿದ್ದೀನಿ.
ಬಂದಾಗ ತೋಟಕ್ಕೆ ಬಂದಾಗೆಲ್ಲ ಆಡ್ಕೊತಿರ್ತಾರೆ. ಇವಾಗ ಅದನ್ನೇ ತೋರಿಸ್ತಾ ಇದ್ವಿ, ಇದು ಪಪ್ಪಾಯ, ಇದು ಅಡಿಕೆ ಗಿಡ ಅಂತ. ಮೆಣಸಿನ್ಕಾಯಿ ತೆಗಿತಾ ಇದ್ದೀರಾ? ಊರಿಗೆಲ್ಲ ಹೋದಾಗ ನಾವು ತೋಟಕ್ಕೆ ಹೋಗೇ ಹೋಗ್ತೀವಿ. ಆಲ್ಮೋಸ್ಟ್ ಅಂದರೆ 1 ಅವರ್ 2 ಅವರ್ ಆದ್ರೂ ತೋಟದಲ್ಲಿ ಇದ್ದೇ ಇರ್ತೀವಿ. ಊರಿಗೆ ಹೋದಾಗೆಲ್ಲ ಮೈಂಡು ಫ್ರೆಶ್ ಆಗುತ್ತೆ, ಏನೇ ಟೆನ್ಷನ್ ಇದ್ದರೂ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಹಾಗಾಗಿ ಆಲ್ಮೋಸ್ಟ್ ಒಂದು 2 ಅವರಾದ್ರು ತೋಟದಲ್ಲಿದ್ದು ಎಲ್ಲ ನೋಡಿಕೊಂಡು ಸುತ್ತಾಡಿಕೊಂಡು ಊಟ ತಿಂದಿದ್ದೆಲ್ಲ ಆರಾಧನೆ ಮಾಡಿಕೊಂಡು ಅಲ್ಲಿ ಏನೇನು ಸಿಗುತ್ತೋ ಅದನ್ನೆಲ್ಲ ಗುಡಿಸಿ ಗುಂಡಾಂತರ ಮಾಡಿ ಪ್ಯಾಕ್ ಮಾಡ್ಕೊಂಡು ಮನೆ ಕಡೆಗೆ ಬರ್ತೀವಿ.
ಎಲ್ಲ ಎಲ್ಲ ಹಣ್ಣು ಪಣ್ಣು ಎಲ್ಲ ಕಿತ್ಕೊಂಡಿದ್ದಾಯ್ತು. ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಮನೆ ಕಡೆ ಹೊರಡ್ತಾ ಇದ್ವಿ. ಏನಾರು ನಿಮ್ಮ ತೋಟದಲ್ಲಿ ಕೆಲಸ ಏನಾರು ಇದ್ದರೆ ಕಾಂಟ್ಯಾಕ್ಟು ಹರೀಶ್, ಬಂದು ನೀಟಾಗಿ ಎಲ್ಲ ಕೆಲಸ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ಕೆರ್ಕಣಕ್ಕೆ ಪುರ್ಸೊತ್ತಿಲ್ಲ ನನಗೆ, ತೋಟಕ್ಕೆ ಕೆಲ್ಸಕ್ಕೆ ಬೇರೆ ಬರ್ತೀನಿ.
ಕಾಂಟ್ಯಾಕ್ಟ್ ಮಾಡಿ ಬರ್ತಾರೆ. ಬಂದೆಲ್ಲ ನೀಟಾಗಿ ಏನೇನಿದು ಎತ್ತ ಅಂತ ಎಲ್ಲ ಹೇಳ್ಬಿಟ್ಟು ಎಲ್ಲ ಏನೇನು ಕೆಲಸ ಇರುತ್ತೋ ಅದನ್ನೆಲ್ಲ ಮಾಡಿಬಿಟ್ಟು ಬರ್ತಾರೆ. ಇವಾಗ ಅಷ್ಟೆಲ್ಲ ತೊಗೊಂಡಿದ್ದೀವಿ. ಇವಾಗ ಸೀದಾ ಮನೆಗೆ ಹೊರಡ್ಬೇಕು.
ಇನ್ನೇನು ಬೆಂಗಳೂರು ಹೊರಡೋಣ ಅಂತ ರೆಡಿಯಾಗಿದ್ವಿ ಎಲ್ಲರೂ. ಅಷ್ಟೊತ್ತಿಗೆ ಹಸು ಕರು ಹಾಕ್ತು, ಅಲ್ಲಿ ಹಾಲು ಕುಡಿತಿದೆ ನೋಡಿ ಕ್ಯೂಟಾಗಿ. ಅದೇ ನಮ್ಮದು ಗೌರಿ ಹಬ್ಬದ ದಿನ ಹೊಸ್ದಾಗಿ ಕರು ಹಾಕ್ತು ನೋಡಿ, ಫುಲ್ ಖುಷಿಯಾಗೋಯ್ತು. ಖುಷಿಯಾಗಿ ನಾವು ಇನ್ನೇನು ಬೆಂಗಳೂರಿಗೆ ಹೊರಡುವಾಗಲೇ ರಾತ್ರಿ 12 ಗಂಟೆ ಆಯಿತು. ಬೆಂಗಳೂರಿಗೆ ತಲುಪೋಷ್ಟರಲ್ಲಿ 2:30 ರಾತ್ರಿ ಆಗೋಗಿತ್ತು. ಹಬ್ಬದ ದಿನವೇ ಕರು ಹಾಕ್ತಲ್ಲ, ಎಲ್ಲರೂ ಖುಷಿಯಾದ್ವಿ. ಹಂಗೆ ಬರ್ತಾ ನಾವು ದೇವ್ರಿಗೆ ಎಲ್ಲ ಕೈ ಮುಕ್ಕೊಂಡು ಬೆಂಗಳೂರು ಕಡೆ ನಾವು ಬಂದ್ವಿ. ಇವತ್ತಿಂದಾಗಿತ್ತು, 2 ದಿನದ್ದಾಗಿತ್ತು ಈ ಲಾಗು. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you so much ನನ್ನ ವಿಡಿಯೋ ನೋಡಿದ್ದಕ್ಕೆ.